ನಾನು ಈ ಸೀಬಿ ಗ್ರಾಮ ಪಂಚಾಯತಿಯ ಪಿ ಡಿ ಒ ಹೊನ್ನೇಶ್ ಅಂತ. ನಾಳೆ ದಿನ ನಾವು ನಮ್ಮ ಗ್ರಾಮ ಪಂಚಾಯತಿಯನ್ನು ಹೊಸದಾಗಿ ನೂತನವಾಗಿ ಕಟ್ಟಿರ್ತಕ್ಕಂಥ ಗ್ರಾಮ ಪಂಚಾಯತಿಯನ್ನ ಉದ್ಘಾಟನೆ ಮಾಡ್ತಾ ಇದ್ದೀವಿ. ನಾವುಗಳು ಎಲ್ಲರಿಗೂ ಸಮೇತ ಮುಖಂಡರುಗಳಿಗೂ ಮತ್ತೆ ಮಾನ್ಯ ಶಾಸಕರಿಗೂ ಹಾಗೂ ಎಲ್ಲ ಶಾಸಕರುಗಳಿಗೂ ನಾವು ಆಹ್ವಾನ ಪತ್ರಿಕೆಯನ್ನು ನೀಡಿದ್ದೇವೆ. ಆಹ್ವಾನ ಪತ್ರಿಕೆ ಇದಕ್ಕೆ ನಮಗೆ ಬಂದಿಲ್ಲ ಅಂತ ಯಾರೂ ತಿಳ್ಕೊಳ್ಬೇಡಿ. ಇದನ್ನೇ ಆಹ್ವಾನ ಪತ್ರಿಕೆಯನ್ನು ತಿಳಿದು ನಾಳೆಯ ದಿನ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀರಾ. ಇದಕ್ಕೆ ಈ ಒಂದು ಕಟ್ಟಡ ಮೂಡಿ ಬರೋದಕ್ಕೆ ನಮ್ಮ ಆಡಳಿತ ಮಂಡಳಿಯವರು ತುಂಬಾ ಸಹಕಾರ ನೀಡಿದ್ದಾರೆ. ಅವ್ರಿಗೆ ನಾನು ಮೊದಲನೇದಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ. ಈಗಲೂ ಸಮೇತ ನಮ್ಮ ಆಡಳಿತ ಮಂಡಳಿಯವರು ತುಂಬಾ ಕೆಲಸವನ್ನ ಆ, ನಿರ್ವಹಿಸ್ತಾ ಇದ್ದಾರೆ. ಹಾಗೂ ಇದಕ್ಕೆ ಶ್ರಮವಹಿಸಿರ್ತಕ್ಕಂಥ ನಮ್ಮ ಸಿಬ್ಬಂದಿ ವರ್ಗದವ್ರನ್ನು ಸಮೇತ ನಾವು ಈ ದಿನ ಸ್ಮರಿಸಲೇಬೇಕು. ನಮ್ಮ ಸಿಬ್ಬಂದಿ ವರ್ಗದವರು ಸಮೇತ ಬಹಳ ಈ ಕಟ್ಟಡ ಸೊಗಸಾಗಿ ಮೂಡಿ ಬರೋದಕ್ಕೆ ಬಹಳ ಶ್ರಮ ಹಾಕಿದ್ದಾರೆ. ಅವರೆಲ್ಲರಿಗೂ ಸಮೇತ ನಾವು ಒಂದು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೂ ಈ ಒಂದು ಯಾರಿಗೆ ಪತ್ರಿಕೆ ಬಂದಿಲ್ವೋ ಈ ಪತ್ರಿಕೆ ಇದನ್ನೇ ಆಹ್ವಾನ ಪತ್ರಿಕೆ ಎಂದು ತಿಳಿದು ತಾವುಗಳು ಬಂದು ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕೆಂದು ನಾನು ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಗ್ರಾಮಸ್ಥರಿಗೂ ಹಾಗೂ ಅಕ್ಕಪಕ್ಕದ ಗ್ರಾಮಗಳಿಗೂ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ನಾಳೆ ದಿನ ಕಾರ್ಯಕ್ರಮಕ್ಕೆ ಭಾಗವಹಿಸ್ತೀರಂತ ನಾನು ತಿಳ್ಕೊಳ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ತೆ. ನಾವು ಗ್ರಾಮ ಪಂಚಾಯತಿ ಉಪಾಧ್ಯ ಉಪಾಧ್ಯಕ್ಷರು ನಾಗರತ್ನಮ್ಮ ಮುತ್ತುರಾಜು. ನಮ್ಮ ಗ್ರಾಮ ಪಂಚಾಯತಿ ಉದ್ಘಾಟನೆಯನ್ನು ನೆರವೇರಿಸ್ತಿದ್ದೇವೆ ಹತ್ತೊಂಬತ್ತನೇ ತಾರೀಕು. ಎಲ್ಲರಿಗೂ ಪತ್ರಿಕೆಗಳನ್ನು ಕೊಟ್ಟಿದ್ದೇವೆ. ಎಲ್ಲರೂ ಸಹ ಸಹ- ಸಹ ಬಂದು ಭಾಗವಹಿಸಬೇಕೆಂದು ಕೇಳಿಕೊಳ್ಳುತ್ತೇವೆ. ಗ್ರಾಮಸ್ಥರು ಸಹ, ಅಕ್ಕಪಕ್ಕದ ಹಳ್ಳಿಗಳಲ್ಲೂ ಹಳ್ಳಿಗಳಲ್ಲಿರುವ ಸದಸ್ಯರು ಸಹ ಎಲ್ಲ ಬಂದು ಭಾಗವಹಿಸಬೇಕೆಂದು ಕೇಳಿಕೊಳ್ಳುತ್ತೇನೆ.
ನಾನು ಕೆಂಪಯ್ಯ ಎಚ್ ಎನ್, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸಿ ಬಿ. ನೂತನವಾಗಿ ನಿರ್ಮಿಸಿರುವ ಕಟ್ಟಡ ಎಲ್ಲ ಸ್- ಅಚ್ಚುಕಟ್ಟಾಗಿ ನೆರವೇರಿದೆ. ಹಾಗೂ ನಾಳೆ ಹತ್ತೊಂಬತ್ತನೇ ತಾರೀಕು ಉದ್ಘಾಟನೆ ಸ- ಸಮಾರಂಭ ಹಮ್ಮಿಕೊಂಡಿದ್ದೇವೆ. ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ಆಹ್ವಾನ ಪತ್ರಿಕೆಯನ್ನು ನೀಡಿದ್ದೇವೆ. ಎಲ್ಲರನ್ನೂ ಸ್ವಾಗತಿಸಿ ನಾಳೆ ಈ ಬಿಲ್ಡಿಂಗ್ ಉದ್ಘಾಟನೆಗೆ ಎಲ್ಲರೂ ಸಹಕರಿಸಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡಿ ಕೇಳಿಕೊಳ್ಳುತ್ತೇವೆ.